ಹಲೋ ಹಲೋ ನೀಲಕಂಠನಾದ ಶಿವನಿಗೆ ನಮಸ್ಕಾರವು, ರಕ್ಷಣೆ ಮಾಡುವ ವಿಷ್ಣುಗ ನಮಸ್ಕಾರವು.
ಹಲೋ, ಎರಡು ಮ್ಯಾಗವ್ರಿಗೆ 5:30 ಟೈಮಿಂಗ್ ಕೊಟ್ಟನಿ, 5:15 ಆತಿ. ಇನ್ನು 15 ನಿಮಿಷ ಅಟ್ಟ ನಿಮ್ಗೆ ಅದಾವು. ಮತ್ತು ಮಾಸ್ತರ ಘರ್ಷಣೆ ಕೇಳೋದು ನೀವು ಒಟ್ಟ ಒಂದು ಘರ್ಷಣೆ ಕೇಳಬಾರ್ದು.
ಹಲೋ ಹಲೋ ಹಲೋ.
ಹೆಂಗೆ ನಿಮ್ಮ ಹೆಣ್ಣ ಗಂಡ ಹಾಡಿಕೆ ಅಲ್ಲಿ ವಿಚಾರ ಮಾಡ್ರಿ. ಕಮಿಟಿ ಅವ್ರು ಹೇಳಿದ ನಿರ್ಣಯ ತಪ್ಪು ನೀವು ಮಾಡಕತ್ರಿ. ಈಗ ಪಾಯಕ್ ಒಂದು ಘರ್ಷಣೆ ಕೇಳನ್ನಿ, ಅದನ್ನು ಘರ್ಷಣೆ ಕೇಳಿಲ್ಲ. ಇನ್ನ 15 ನಿಮಿಷ ಟೈಮಿಂಗ್ ಐತಿ. ಯಾರಿಗೆ ಎಷ್ಟು ಸವಾಲು ಸಿಕ್ಕಾವ ತಗೊಂಡು ಬರ್ರಿ. 5:31 5:30 ಆತಂದ್ರ ಅದ್ರ ಮೇಲೆ ಸವಾಲು ತಗೊಂಡ್ರ ತಗೊಂಗಿಲ್ಲ.
ಏನ ನೀವು ಘರ್ಷಣೆ ಕೇಳ್ಕೊಂಡು ನಾವು ಘರ್ಷಣೆ ಕೇಳಿದ್ದೀನಿ.
ಕೇಳಿದ್ರಿ ಅದನ್ನ ಆತನ ಅವ್ರಿಗೆ.
ಅವ್ರು ಕೇಳಿರಿ, ಮತ್ತ ಅವ್ರು ಕೇಳಿಲ್ಲ, ನಾವು ಸುಮ್ಮ ಇದೀವು.
ಮತ್ ನೀವು ಹೆಣ್ಣ ಗಂಡ ಹಾಡೋರು ನಿಮ್ಮನ್ನ ನಾ ಕೇಳ್ಬೇಕಲ್ಲ.
ಈಗ ಸತ್ತ ಹಾಕ್ತಾನ.
ಹಾಕ್ರಲ್ಲ.
ಮತ್ತೆ ಹೇಳಿ
ಮತ್ತು ಮಾಸ್ತರ್ ನಿನ್ ಧರ್ಮ ಇದೆ. ಒಂದು ಘರ್ಷಣೆ ಕೇಳಣ್ಯ
ನೋಡ, ಲಲಿತಾದೇವಿ ರಥಕ್ಕೆ ಏನ್ ಹೆಸರು ಅಂತ ಕೇಳಿ ಬರ್ತೈತೆ ಅಂದಿಲ್ಲ, ಇಲ್ಲ ಅಂದಿಲ್ಲ.
ಅದಾತ್ರಿ. ಒಂದೇ ಸಲ ಕೇಳಿಲ್ಲ
ಹಾ,
ಅಲ್ರಿ, ಒಂದ್ ಘರ್ಷಣೆ ಕೇಳಕ್ರಿ.
ಇನ್ ಈಗ ಕೇಳ್ತಾನೆ ಕೇಳಿಲ್ಲ, ಬೇಕಾರ ಅವ್ರು ಕೇಳಿ ಬೇಕಾರ ಬಿಡ್ಲಿ.
ಇನ್ನು ಮುಗಿಸ್ರಿ. ಯಾವ ಘರ್ಷಣೆ ಬೇಡ ಇಟ್ಟಲ್ಲ, ಸವಾಲಕ್ಕ ಟೈಮಿಂಗ್ ಕೊಡ್ರಿ.
ಹಾ ಹಾ
ಹಲೋ,
ಹೆಣ ಹೆಚ್ಚಂತ ಹಾರ್ಯಾಡಬ್ಯಾಡ,
ಹೆಣ್ಣ ಹೆಚ್ಚ ಅಂತ ಹಾರ್ಯಾಡಬ್ಯಾಡ,
ಹೆಣ್ಣ ಹೆಚ್ಚಂತ ಹಾರ್ಯಾಡಬ್ಯಾಡ,
ಹೆಣ್ಣ ಹೆಚ್ಚ ಅಂತ ಜಿಗದಾಡಬ್ಯಾಡ.
ತಿಳಿದ ಹೋಗಲಿ ನಿನ್ನ ತಿಂಡಿ,
ಹೌದು,
ನನ್ನ ಕೈಯಾಗ ಹಾಕತಿ ಹೆಂಡಿ, ನಿನ್ನ ಹಾಕಿಸಿ ಕಳಸತ್ತನ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ, ನಿನ್ನ ಹಾಕಿಸಿ ಕಳಸತ್ತನ ಹೆಂಡಿ.
ಹೆಣ್ಣ ಹೆಚ್ಚಂತ ಹಾರ್ಯಾಡಬ್ಯಾಡ, ಹೆಣ್ಣ ಹೆಚ್ಚ ಅಂತ ಹಾರ್ಯಾಡಬ್ಯಾಡ, ಹೋಗಲಿ ನಿನ್ನ ತಿಂಡಿ, ನನ್ನ ಕೈಯಾಗ, ನನ್ನ ಕೈಯಾಗ ಕತಿ ಹೆಂಡಿ, ನನ್ನ ಕೈಯಾಗ ಕತಿ ಹೆಂಡಿ, ನನ್ನ ಕೈಯಾಗ ಕತಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ.
ಹೆಣ್ಣ ಹೆಚ್ಚಂತ ಹಾರ್ಯಾಡಬ್ಯಾಡ,
ಹೆಣ್ಣ ಹೆಚ್ಚ ಅಂತ ಜಿಗದಾಡಬ್ಯಾಡ. ಹೌದು,
ನಿಮ್ಮ ಮಮ್ಮಿ ಹೆಚ್ಚಂತ ಜಿಗದಾಡಬ್ಯಾಡ,
ನಿಮ್ಮ ಅವ್ವ ಹೆಚ್ಚಂತ ಜಿಗದಾಡಬ್ಯಾಡ.
ತಿಳಿದ ಹೋಗಲಿ ನಿನ್ನ ತಿಂಡಿ, ಹಾಕಿ ಹೋಗತೀನಿ ಹೆಂಡಿ, ಇಂದ ಹಾಕಿ ಹೋಗತೀನಿ ನನ್ನ ಕೈಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ.
ಹೆಣ್ಣ ಹೆಚ್ಚೆಂತ ಹಾರ್ಯಾಡಬ್ಯಾಡ, ಹೆಣ್ಣ ಹೆಚ್ಚೆಂತ ಹಾರ್ಯಾಡಬ್ಯಾಡ, ಹೋಗಲಿ ನಿನ್ನ ತಿಂಡಿ, ನನ್ನ ಕೈಯಾಗ ಕತ್ತಿ ಹಳ್ಳಿ, ನನ್ನ ಕೈಯಾಗ ಕತ್ತಿ ಹಳ್ಳಿ, ನನ್ನ ಕೈಯಾಗ ಕತ್ತಿ ಹಳ್ಳಿ, ನನ್ನ ಕೈಯಾಗ ಕತ್ತಿ ಹಳ್ಳಿ.
ಅದಕ್ಕ
ಹಾ ಹಾ, ಎದಕ್ರಿಪ್ಪ?
ಹುಡುಗ ಏನ್ ಮಾಡತ್ತ ಗೊತ್ತೇನ?
ಏನ್ ಮಾಡ್ತಾರೋ ಮನಿ ಸರ್ಸತ್ತಾರ.
ಹಾ, ಹಾಡಿರ್ತಕ್ಕಂತ ಮಾತಾಡ್ತಕ್ಕಂತ ವಿಷಯಗಳನ್ನ ಬಿಡುದು,
ಹಾ ಹಾ, ಬ್ಯಾರೆ ಪಾಲ್ತು ಮಾತಾಡುದು,
ಹಾ, ಆಕಿಗೆ ಏನ್ ಬರ್ತೈತ್ಲ್ಯಾ ಅದನ್ನ ಮಾತಾಡಕ್ ಚಾಲು ಮಾಡ್ಯಾಳ.
ಅದನ್ನ ಒದ್ರದು. ಕೆಳಗಿನ ಕೊಬ್ಬಕ್ಕೆ ಮಾತಾಡ್ತಾಳ, ಆಕೆ ಮಾತಾಡ್ತಾಳ.
ತೆಳಗಿನ ಏನ್ ಮಾತಾಡ್ತಾಳ ಆಕಿ?
ತೆರ್ಯಾಗ ಪುಚ್ಚಿಲ್ಲಕಿ.
ಹೌದಲ್ಲ?
ಹಾ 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 ಹಾ, ಏನಂತ?
ಅದಕ್ಕ ನಾ ಆಗಲೇ ಪಾಯದ ಕೇಳಿದ್ನೆ, ನೀನು ಗಣಪತಿಗೆ ಇಬ್ಬರು ಅಪ್ಪಗಳು ಅಂದಿದ್ದೆ, ಅದಕ್ಕ ನಾ ಉತ್ತರ ಕೊಟ್ಟಿದ್ನಿ, ಅದಕ್ಕ ಏನು ಮಾತಾಡಲಿಲ್ಲ.
ಹಾ ಹಾ, ಹೌದು. ಹಾ ಹಾ
ಮುಂದೆ ಬಂದ ಆದಿ ಕಾಲದಾಗ ನಮ್ಮಪ್ಪ ಬ್ರಹ್ಮಾಂಡ ತಯಾರು ಮಾಡ್ಯಾನ ಬ್ರಹ್ಮ, ನಿಮ್ಮವ್ವ ಯಾವಕ್ಕೆ ಬ್ರಹ್ಮಾಂಡ ತಯಾರು ಮಾಡ್ಯಾಳ ಅಂತ ಹೇಳಿದ್ನಿ.
ಹಾ ಹಾ, ಅದನ್ನೂ ಮುಚ್ಚಿಟ್ರ ಅಲ್ಲಿ.
ಏನ ಅದನ್ನ ಹೇಳಿದ್ದಿ?
ಹಾ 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 ಹಾ, ಹೌದು.
ಹೌದಲ್ಲ? ಇಲ್ಲ, ಅದಕ್ಕೆ ಬಹಳ ಮಾತಾಡಿ ದೈವಕ್ಕೆ ಆಗೋದು ಬೇಡ.
ಇಲ್ಲ. ಹಾ ಹಾ, ಬ್ಯಾಡ ಬ್ಯಾಡ.
ಏನ ಈಗ ಯಾಕೆ ನೋಡಿ ಹಾಡುನು, ಹಾಡು ತಗೊಂಡು ಇವ್ರು ಒಂದಿಟ್ಟಕ್ಕ.
ಹಾ ಹಾ, ಹಾಡಿ. ಹಾ ಹಾ, ಬಾರ್ಗೋಲ್ ಎತ್ತು ಹಚ್ಚ ಬಾರ್ಗೋಲ.
ಹೌದಲ್ಲ? ಹೆಣ್ಣ ಹೆಚ್ಚ ಅಂತ ಯಾವ ಮಾಡಿದರ
ಹೌದು
ತಗದ ಕಸಿನ ನಿನ್ನ ರಾರೇ.
ಹೌದು.
ಏ ಕೌಜಲಗಿ ಹುಡುಗರ ಕಡತ ಕಸಿಕಾರ ಹೋಗತೀರಿ ಒದ್ದಾಡೆ, ಹೋಗತೀರಿ ಒದ್ದಾಡಿ,
ಹೋಗತೀರಿ ಒದ್ದಾಡಿ,
ಹೋಗತೀರಿ ಒದ್ದಾಡಿ,
ಹೋಗತೀರಿ ಒದ್ದಾಡಿ.
ಗಟ್ಟುಳ ಮಾವ ಗಂಟ ಬಿದ್ದರ,
ಕಟ್ಟೋಳ ಮಾವ ಗಂಟ ಬಿತ್ತರ,
ಗಟ್ಟುಳ ಮಾವ ಗಂಟ ಬಿದ್ದರ,
ಮೇತ ಮಾವ ಗಂಟ ಬಿತ್ತರ,
ಹೇಳ್ದ ಹೋಗ್ತಿರೋ ನನ್ನ ಕೈಯಾಗ ಹೇಳಿ, ನನ್ನ ಗುರಿಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ.
ಹೆಣ್ಣ ಹೆಚ್ಚಂತ ತಿರುಗಾಡಬ್ಯಾಡ, ಹೆಣ್ಣ ಹೆಚ್ಚಂತ ಹಾರ್ಯಾಡಬ್ಯಾಡ, ಹೋಗಲಿ ನಿನ್ನ ತಿಂಡಿ, ನನ್ನ ಕೈಯಾಗ ನನ್ನ ಕೈಯಾಗ ಕತ್ತಿಯದೆ, ನನ್ನ ಕೈಯಾಗ ಕತ್ತಿ ಹಂಡೆ, ನನ್ನ ಕೈಯಾಗ ಕತ್ತಿ ಹಂಡೆ, ನನ್ನ ಕೈಯಾಗ ಕತ್ತಿ ಹಂಡೆ.
ಹಾಡಿಗೆ ಹಾಡ ತೋಡಿ ಹಾಡುದಿದ್ರ ನಿಂತ ನೀನು ಸದ್ದ ಹೋಳಿ. ಇಲ್ಲ ಅಂದರ ಇಲ್ಲಿ ಯಾತಕ ಬಂದೆ, ಹೋಗ ನಿನ್ನ ಮನೆ ಕಡೆ. ಹೋಗ ನಿನ್ನ ಮನೆ ಕಡೆ,
ಹೋಗ ನಿನ್ನ ಮನೆ ಕಡೆ.
ತಾಯಿಯ ಇತಿಹಾಸ ತಳಸೋಸಿ ಹಾಡು,
ತಾಯಿಯ ಇತಿಹಾಸ ತಳಸೋಸಿ ಹಾಡು,
ಅವ್ವನ ಇತಿಹಾಸ ತಳಸೋಸಿ ಹಾಡು,
ಅವ್ವನ ಇತಿಹಾಸ ತಳಸೋಸಿ ಹಾಡು.
ನಿನಗೇನಾಗ್ಯದ ಗಾಡಿ, ನನ್ನ ಕೈಯಾಗ ಹಾಕಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೊದಿ ಹೆಂಡಿ, ಹುಡುಗನ ಕೈಯಾಗ ಹಾಕಿ ಹೊದಿ ಹೆಂಡಿ, ಹುಡುಗನ ಕೈಯಾಗ ಹಾಕಿ ಹೊದಿ ಹೆಂಡಿ.
ಹೆಣ್ಣ ಹೆಚ್ಚೆಂತ ಹಾರ್ಯಾಡಬ್ಯಾಡ, ಹೆಣ್ಣ ಹೆಚ್ಚೆಂತ ಹಾರ್ಯಾಡಬ್ಯಾಡ, ತೊಳೆದು ಹೋಗಲಿ ನಿನ್ನ ತಿಂಡಿ, ನನ್ನ ಕೈಯಾಗ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ.
ಆದಿ ಕಾಲದಾಗ ಅನಾದಿ ಕಲ್ಪೇಶ
ಏನ್ ಮಾಡಿದ?
ಜಗವೆಲ್ಲ ಸೃಷ್ಟಿಯ ಮಾಡಿ. 14 ಲೋಕ ಹುಟ್ಟಿಸನ ಮೊದಲ ಅನ್ನ ಇಲ್ಲ ಸರಿಜೋಡಿ. ಅನ್ನ ಇಲ್ಲ ಸರಿಜೋಡಿ,
ಗಂಡಸೂರ ಇಲ್ಲ ಸರಿ ಜೋಡಿ,
ನಿಮ್ಮವ್ವ ಇಲ್ಲ ಸರಿಜೋಡಿ,
ನಿಮ್ಮ ಮಮ್ಮಿ ಎಲ್ಲ ನನ್ನ ಜೋಡಿ.
ಪ್ರಾಣಿ ಪಕ್ಷಿಗಳು ಹುಟ್ಟಿ ಬಂದವ,
ಪ್ರಾಣಿ ಪಕ್ಷಿಗಳು ಹುಟ್ಟಿ ಬಂದವು,
ಪ್ರಾಣಿ ಪಕ್ಷಿಗಳು ಹುಟ್ಟಿ ಬಂದವ,
ಪ್ರಾಣಿ ಪಕ್ಷಿಗಳು ಹುಟ್ಟಿ ಬಂದವು.
ಹೇಳತಿ ನನ್ನ ಹಾಡಿ, ನನ್ನ ಕೈಯಾಗ ಹಾಡಿ ಹೆಂಡಿ, ಎಂದು ತೆಗೆದ ಬಿಟ್ಟು ಇಂದು ರಾಡಿ, ನನ್ನ ಕೈಯಾಗ ಹಾಕಿ ಹೊದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೊದಿ ಹೆಂಡಿ.
ಹೆಣ್ಣ ಎತ್ತಂತ ಹಾರ್ಯಾಡಬ್ಯಾಡ, ಹೆಣ್ಣ ಎತ್ತಂತ ಹಾರ್ಯಾಡಬ್ಯಾಡ, ತೊಳೆದ ಹೋಗಲಿ ನಿನ್ನ ತಿಂಡಿ, ನನ್ನ ಕೈಯಾಗ, ನನ್ನ
ಕೈಯಾಗ ಹಾಕಿ ಹೊಲಿ ಹಂಡೆ, ನನ್ನ ಕೈಯಾಗ ಹಾಕಿ ಹೊಲಿ ಹಂಡೆ, ನನ್ನ ಕೈಯಾಗ ಹಾಕಿ ಹೊಲಿ ಹಂಡೆ, ನನ್ನ ಕೈಯಾಗ ಹಾಕಿ ಹೊಲಿ ಹಂಡೆ.